ನಮಸ್ಕಾರ ವೀಕ್ಷಕರೇ, ಥರ್ಟಿ ಮಿನಿಟ್ಸ್ ತರ್ಟಿ ನ್ಯೂಸ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ, ನನ್ನ ಜೊತೆ ಇದ್ದಾರೆ ವೆಲ್ ವೀಕ್ಷಕರೇ, ಇವತ್ತಿನ ವಿದ್ಯಮಾನಗಳ ಪ್ರಮುಖ ಮೂವತ್ತು ಸುದ್ದಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ.
ನಾನು ಸೌಮ್ಯ ಮಳಲಿ.
ಅಕ್ಷರ ಮಾಂತ್ರಿಕ ರವಿ ಬೆಳಗೆರೆ ಪಂಚಭೂತಗಳಲ್ಲಿ ಲೀನವಾಗಿದ್ದಾರೆ. ಹೃದಯಾಘಾತದಿಂದ ನಿಧನರಾಗಿದ್ದ ರವಿ ಬೆಳಗೆರೆ ಅವರ ಅಂತ್ಯ ಸಂಸ್ಕಾರವನ್ನ ಬೆಂಗಳೂರಿನ ಬನಶಂಕರಿ ಚಿತಾಗಾರದಲ್ಲಿ ಬ್ರಾಹ್ಮಣ ಪದ್ಧತಿಯಂತೆ ನೆರವೇರಿಸಲಾಗಿದೆ. ಪುತ್ರರಾದ ಕರ್ಣ ಹಾಗೂ ಹಿಮವಂತ ರವಿಯವರ ಚಿತೆಗೆ ಅಗ್ನಿಸ್ಪರ್ಶವನ್ನ ಮಾಡಿದ್ದಾರೆ. ಶಿವರಾಮ್ ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳ ನೇತೃತ್ವವನ್ನು ವಹಿಸಿದ್ರು. ಹಿರಿಯ ಪುತ್ರ ಕರ್ಣ ಅಂತ್ಯಕ್ರಿಯೆ ವಿಧಿವಿಧಾನಗಳನ್ನ ಪೂರೈಸಿದ್ರು. ಚಿತೆಗೆ ತೇಗ, ಸಾರ್ವೆ, ಮಾವು ಇತರೆ ಒಂದು ಟನ್ ಸೌದೆ ಬಳಕೆ ಮಾಡಲಾಯಿತು. ಚಿತೆಗೆ ಪುತ್ರರಾದ ಕರ್ಣ ಹಾಗೂ ಹಿಮವಂತ ಅಗ್ನಿಸ್ಪರ್ಶ ಮಾಡಿದ್ರು. ravi belagere ಮಕ್ಕಳು ಮೊಮ್ಮಕ್ಕಳ ಆಕ್ರಂದನ ಆ ಸಂದರ್ಭದಲ್ಲಿ ಮುಗಿಲು ಮುಟ್ಟಿತು. ಅಪಾರ ಅಭಿಮಾನಿಗಳು ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡಿದ್ರು.
ravi belagere ನಿಧನ ಹಿನ್ನೆಲೆಯಲ್ಲಿ ಚಿತ್ರರಂಗ, ರಾಜಕೀಯ ರಂಗದ ನಾಯಕರು ಕಂಬನಿ ಮಿಡಿದಿದ್ದಾರೆ. ಕಲಾವಿದರು, ನಿರ್ದೇಶಕ, ನಿರ್ಮಾಪಕರುಗಳು ಕೂಡ ಬಂದು ರವಿ ಬೆಳಗೆರೆ ಅವರ ಅಂತಿಮ ದರ್ಶನವನ್ನ ಪಡ್ಕೊಂಡ್ರು. ನಿರ್ಮಾಪಕ, ನೂತನ ಶಾಸಕ ಮುನಿರತ್ನ, ಸಚಿವ ಆರ್ ಅಶೋಕ್, ಎಚ್ ವಿಶ್ವನಾಥ್, ನಿರ್ದೇಶಕ ಯೋಗರಾಜ್ ಭಟ್, ನಿರ್ಮಾಪಕ ಕರಿಬಸವಯ್ಯ, ಕೆ ಮಂಜು, ಚಿತ್ರನಟ ರಾಕೇಶ್ ಅಡಿಗ ಸೇರಿದಂತೆ ಗಣ್ಯಾತಿ ಗಣ್ಯರು ಆಗಮಿಸಿ ಅಂತಿಮ ದರ್ಶನ ಪಡೆದರು. ಬೆಳಗೆರೆ ಕುಟುಂಬಸ್ಥರು, ಆಪ್ತ ಮಿತ್ರ ವರ್ಗ ಕೂಡ ಭೇಟಿ ನೀಡಿ ರವಿ ಬೆಳಗೆರೆ ಅವರ ಅಂತಿಮ ದರ್ಶನವನ್ನ ಪಡ್ಕೊಂಡ್ರು. ಪ್ರಾರ್ಥನಾ ಶಾಲೆಯ ಮಕ್ಕಳು ಕೂಡ ಅಂತಿಮ ದರ್ಶನ ಪಡ್ಕೊಂಡ್ರು.
ನಿರ್ದೇಶಕ ಯೋಗರಾಜ್ ಭಟ್ ರವಿ ಬೆಳಗೆರೆ ನಿಧನಕ್ಕೆ ಕಂಬನಿಯನ್ನ ಮಿಡಿದಿದ್ದಾರೆ. ಬೆಳಗೆರೆ ಅವರಿಗೆ ಅನಾರೋಗ್ಯ ಕಾಡ್ತಾ ಇತ್ತು, ಸಾವು ಬಂದು ಕರೆದಾಗ ಹೋಗ್ಬಿಟ್ಟಿದ್ದಾರೆ ಅಂತ ಕಣ್ಣೀರನ್ನ ಹಾಕಿದ್ದಾರೆ. ಅವರದ್ದು ಕಾವ್ಯಾತ್ಮಕ ಆತ್ಮ. ನಮ್ಮ ಸಿನಿಮಾ ಹಾಡಿನ ಬಗ್ಗೆ ಮಾತನಾಡ್ತಾ ಇದ್ರು. ಈಗ ಹೋಗ್ ಬನ್ನಿ ಅನ್ನೋದು ಬಿಟ್ರೆ ಇನ್ನೇನು ಹೇಳೋದಕ್ಕೆ ಇಲ್ಲ ಅಂತ ಯೋಗರಾಜ್ ಭಟ್ ಗದ್ಗದಿತರಾದ್ರು. ಇನ್ನು ಕಿರುತೆರೆ ನಟಿ ಬಿಗ್ ಬಾಸ್ ಸ್ಪರ್ಧಿ ದೀಪಿಕಾ ದಾಸ್ ರವಿ ಬೆಳಗೆರೆ ಅಂತಿಮ ದರ್ಶನ ಪಡೆದರು.
ವಿಶೇಷವಾಗಿ ಗಜಲ್ಗಳು ಮತ್ತು ಹಿಂದಿ ಪೊಯೆಟ್ರಿ ಬಗ್ಗೆ, ಕನ್ನಡ ಪೊಯೆಟ್ರಿ ಬಗ್ಗೆ ತುಂಬ ಜ್ಞಾನ ಇತ್ತು ಅವ್ರಿಗೆ. ಎಲ್ಲ ತುಂಬ ಹೇಳ್ತಿದ್ರು ನನ್ನ ಹತ್ರ. ಅದೊಂದು ತುಂಬ ಬ್ರಿಲಿಯಂಟ್ ಆದ ಸ್ನೇಹ ನಮ್ಮದು. ಅವರು ಕಳೆದ ವರ್ಷ ನನಗೊಂದು ಅವಾರ್ಡ್ ಕೂಡ ಕೊಟ್ಟಿದ್ರು ಅವರು, ಕರಾವಳಿಗೆ ಬಂದು ಅನಾರೋಗ್ಯದ ಮಧ್ಯೆಯೂ ಅಲ್ಲಿ ಹೊರಗೆ ಬಂದಿದ್ರು. ಅಲ್ಲಿಂದ ಆಲ್ಮೋಸ್ಟ್ ಪ್ರತಿ ದಿವಸ ನನ್ನ ಹಾಡುಗಳನ್ನು ಕೇಳ್ತಿದ್ರಂತೆ. ಕೇಳಿದಾಗೆಲ್ಲ ಫೋನ್ ಮಾಡ್ತಿದ್ರು, ಪ್ರತಿ ಸಾಲನ್ನು ಹೇಳ್ತಿದ್ರು. ಒಂದೇನೋ ಒಂದು ಆನಂದ. ಅಷ್ಟು ದೊಡ್ಡ ಸಂಗೀತಾಭಿಮಾನಿಗೆ ನನ್ನ ಹಾಡು ಇಷ್ಟ ಆಗೋದು ಅಂದರೆ ಅದು ಒಂಥರ ವಿಶೇಷವಾಗಿ.
ಸಂಪುಟ ವಿಸ್ತರಣೆ ಬಗ್ಗೆ ಹೈಕಮಾಂಡ್ ಹೇಳಿದಂತೆ ಕೇಳ್ತೀವಿ ಅಂತ ಸಿಎಂ ಬಿಎಸ್ವೈ ಹೇಳಿದ್ದಾರೆ. ಇಂದು ದೆಹಲಿಗೆ ಹೋಗಬೇಕಾಗಿತ್ತು, ಆದ್ರೆ ಹೈಕಮಾಂಡ್ ನಾಯಕರು ಬಿಹಾರ ಸರ್ಕಾರ ರಚನೆಯಲ್ಲಿ ಬ್ಯುಸಿ ಆಗಿದ್ದಾರೆ. ಹೀಗಾಗಿ ಬಿಹಾರದಲ್ಲಿ ಸರ್ಕಾರ ರಚನೆ ಎಲ್ಲ ಮುಗಿದ ಮೇಲೆ ಅವರು ಕರೆದ ಕೂಡಲೇ ಭೇಟಿ ಮಾಡ್ತೀನಿ ಅಂತ ಸಿಎಂ ಹೇಳಿದ್ರು. ಇನ್ನು ರಮೇಶ್ ಜಾರಕಿಹೊಳಿ ಮನೆಯಲ್ಲಿ ಶಾಸಕರು ಸೇರಿದ ಬಗ್ಗೆ ಸಿಎಂ ಸಮರ್ಥನೆಯನ್ನ ಮಾಡಿಕೊಂಡ್ರು. ಅವರೆಲ್ಲ ಇವಾಗ ಸಭೆ ಸೇರಿದೆ, ಇನ್ಯಾವಾಗ ಸಭೆ ಸೇರ್ತಾರೆ ಅಂತ ಹೇಳಿದ್ರು.
ಇವತ್ತು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾಳೆ ಡೆಲ್ಲಿಗೆ ಹೋಗಬೇಕು. ಅವರೇನೋ ಬಿಹಾರ್ ಅದೇ ಮುಖ್ಯಮಂತ್ರಿಗಳು ಚುನಾವಣೆ ಆದ ಮೇಲೆ ಬರಲಿ ಅನ್ನೋ ಥರ ಅಪೇಕ್ಷೆ ಇದ್ದಂಗೆ ಕಾಣುತ್ತಿದ್ದೆ. ನಾನು ಈಗ ಹೊರಟಿದ್ದೆ, ನೋಡಿಕೊಂಡು ಇವತ್ತು ನಾಳೆ ಹೋಗ್ತೀನಿ. ಡೆಲ್ಲಿಯವ್ರು ಏನು ಹೇಳ್ತಾರೆ ಅದರಂತೆ ಮಾಡ್ತೀನಿ.
ರಾಜ್ಯದಲ್ಲಿ ನಡೆದಂತ ಎರಡು ಉಪಚುನಾವಣೆಗಳಲ್ಲಿ ಬಿಜೆಪಿ ಗೆದ್ದು ಬೀಗಿದೆ. ಇದರ ಬೆನ್ನಲ್ಲೇ ಮಾಜಿ C M H D Kumaraswamy C M ಯಡಿಯೂರಪ್ಪನವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ ಬಿಎಸ್ವೈ ಭೇಟಿಯಾದ ಎಚ್ಡಿಕೆ ಸುಮಾರು ಹದಿನೈದು ನಿಮಿಷಗಳ ಕಾಲ ಚರ್ಚೆಯನ್ನ ಮಾಡಿದ್ದಾರೆ. ಪ್ರಚಲಿತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಿಎಸ್ವೈ ಸಂಪುಟ ಪುನರ್ರಚನೆ ಹೊತ್ತಿನಲ್ಲೇ ಎಚ್ಡಿಕೆ ಭೇಟಿಯಾಗಿದ್ದು ಭಾರೀ ಕುತೂಹಲವನ್ನು ಮೂಡಿಸಿದೆ.
ನಾಳೆ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಬೆಳಗಾವಿಯ ಸರ್ಕಿಟ್ ಹೌಸ್ನಲ್ಲಿ ಮುಖಂಡರ ಮಹತ್ವದ ಸಭೆ ನಡೆಸಿದ್ರು. ಸಭೆಯಲ್ಲಿ ಡಿಸಿಎಂ ಲಕ್ಷ್ಮಣ್ ಸವದಿ, ಸಚಿವ ರಮೇಶ್ ಜಾರಕಿಹೊಳಿ, ಮಾಜಿ ಸಚಿವ ಉಮೇಶ್ ಕತ್ತಿ, ಬಾಲಚಂದ್ರ ಜಾರಕಿಹೊಳಿ, ಡೆಪ್ಯೂಟಿ ಸ್ಪೀಕರ್ ಆನಂದ್ ಮಾಮನಿ, ಸಂಸದ ಅಣ್ಣಾಸಾಬ್ ಜೊಲ್ಲೆ ಭಾಗವಹಿಸಿದ್ರು. ಅಧ್ಯಕ್ಷ ಸ್ಥಾನಕ್ಕಾಗಿ ಜಾರಕಿಹೊಳಿ, ಕತ್ತಿ, ಸವದಿ ಮೂರು ಬಣಗಳ ಮಧ್ಯೆ ಪೈಪೋಟಿ ಏರ್ಪಟ್ಟಿದೆ. ಅಧ್ಯಕ್ಷ ಚುನಾವಣೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ನಿರ್ಣಾಯಕ ಪಾತ್ರ ವಹಿಸಲಿದ್ದಾರೆ. ಇನ್ನು ರಮೇಶ್ ಕತ್ತಿ ಅವಿರೋಧ ಆಯ್ಕೆಗೆ ಸಹೋದರ ಉಮೇಶ್ ಕತ್ತಿ ಪ್ರಯತ್ನಿಸ್ತಾ ಇದ್ದಾರೆ. ತನ್ನ ಬೆಂಬಲಿಗರಿಗೆ ಅಧ್ಯಕ್ಷ ಸ್ಥಾನ ಕೊಡಿಸಲು ಡಿಸಿಎಂ ಸವದಿ ಕಸರತ್ತನ್ನ ನಡೆಸಿದ್ದಾರೆ. ಮೂರು ಬಣಗಳಲ್ಲಿ ಯಾರಿಗೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಪಟ್ಟ ಸಿಗತ್ತೆ ಅನ್ನೋದು ಕುತೂಹಲವನ್ನ ಕೆರಳಿಸಿದೆ.
ಬೈ ಎಲೆಕ್ಷನ್ ಬಳಿಕ ಬಿಎಸ್ವೈ ಸಿಎಂ ಸ್ಥಾನದಿಂದ ಕೆಳಗಿಳಿತಾರೆ ಅಂತ ಹೇಳಿದ್ದ ಸಿದ್ದರಾಮಯ್ಯ ವಿರುದ್ಧ ಡಿಸಿಎಂ ಗೋವಿಂದ ಕಾರಜೋಳ ವಾಗ್ದಾಳಿಯನ್ನು ನಡೆಸಿದ್ದಾರೆ. ನಮ್ಮ ಪಾರ್ಟಿ ವಕ್ತಾರರಂತೆ ಸಿದ್ದರಾಮಯ್ಯ ಅವರನ್ನ ನೇಮಿಸಿಕೊಂಡಿಲ್ಲ, ಸಿದ್ದರಾಮಯ್ಯ ಬರೀ ಸುಳ್ಳು ಹೇಳ್ತಾರೆ ಅಂತ ಕಿಡಿಕಾರಿದ್ರು. ಇನ್ನು ಮಸ್ಕಿ ಬಸವ ಕಲ್ಯಾಣ ಬೈ ಎಲೆಕ್ಷನ್ಗೆ ವಿಜಯೇಂದ್ರ ನೇಮಕಕ್ಕೆ ಬೇಡಿಕೆ ಇದೆ. ವಿಜಯೇಂದ್ರ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಚುನಾವಣೆಯಲ್ಲಿ ಯುವಕರನ್ನ ಸಂಘಟಿಸಿ ಅತ್ಯುತ್ತಮ ಕೆಲಸ ಮಾಡಿದ್ದಾರೆ. ಮುಂದಿನ ಬೈ ಎಲೆಕ್ಷನ್ ಉಸ್ತುವಾರಿ ಅವರಿಗೆ ಕೊಟ್ರೆ ಒಳ್ಳೇದು ಅಂತ ಗೋವಿಂದ ಕಾರಜೋಳ ಹೇಳಿದ್ದಾರೆ.
ವಕ್ತಾರ ಸಿದ್ದರಾಮಯ್ಯ ನಾವೇನ್ ನೇಮಿಸ್ಕೊಂಡಿಲ್ಲಲ್ಲ, ನೇಮಿಸ್ಕೊಂಡಿದ್ವಿ.
ಸಂಪುಟ ವಿಸ್ತರಣೆಯೋ ಸಂಪುಟ ಪುನರ್ ರಚನೆಯೋ ಅನ್ನೋ ಬಗ್ಗೆ ಸಚಿವ ಈಶ್ವರಪ್ಪ ಪ್ರತಿಕ್ರಿಯಿಸಿದ್ದಾರೆ. ಸಿಎಂ ಯಡಿಯೂರಪ್ಪನವರಿಗೆ ಪೂರ್ಣ ಸ್ವಾತಂತ್ರ್ಯ ಅಧಿಕಾರವನ್ನ ಕೊಟ್ಟಿದ್ದೇವೆ. ಅವರು ಯಾವ ನಿರ್ಧಾರ ತೆಗೆದುಕೊಂಡ್ರೂ ನಾವೆಲ್ಲ ಒಪ್ಪುತ್ತೇವೆ ಅಂದಿದ್ದಾರೆ. ಸಚಿವ ಸ್ಥಾನಕ್ಕೆ ಆಕಾಂಕ್ಷೆ ಪಡೋದು ತಪ್ಪಲ್ಲ, ಎಲ್ಲ ರಾಜಕಾರಣಿಗಳು ಅಧಿಕಾರಕ್ಕೆ ಪ್ರಯತ್ನಿಸುವುದು ಸಹಜ. ಆದ್ರೆ ಬಿಜೆಪಿಯಲ್ಲಿ ಯಾರೂ ಬಂಡಾಯದ ಧ್ವನಿ ಎತ್ತಿಲ್ಲ, ಅದೇ ಸಮಾಧಾನ ಅಂತ ಹೇಳಿದ್ರು. ಇನ್ನು ಉಪಚುನಾವಣೆ ಫಲಿತಾಂಶದ ಬಗ್ಗೆ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ನಡುವೆ ಭಿನ್ನಾಭಿಪ್ರಾಯ ಇದೆ. ಅವರಿಬ್ಬರು ಒಂದ್ ಕಡೆ ಕೂತು ಮಾತುಕತೆ ಮಾಡಿಕೊಂಡು ಭಿನ್ನಾಭಿಪ್ರಾಯವನ್ನ ಸರಿಪಡಿಸಿಕೊಳ್ಳೋದು ಒಳ್ಳೆಯದು ಅಂತ ಇಬ್ಬರಿಗೂ ಟಾಂಗ್ ಕೊಟ್ರು.
ಸಚಿವ ಸಂಪುಟದಲ್ಲಿ ಇಟ್ಕೋಬೇಕು, ಯಾವ್ಯಾವ ಖಾತೆ ಕೊಡಬೇಕು, ಎಲ್ಲ ತೀರ್ಮಾನ ಅವ್ರಿಗೆ ಬಿಟ್ಬಿಟ್ಟಿದ್ದೇವೆ. ಅವರು ಕೇಂದ್ರ ನಾಯಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅವ್ರು ಏನು ತೀರ್ಮಾನ ತಗೋತಾರೋ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರು, ಇದರಲ್ಲೇನು ಪ್ರಶ್ನೆ ಇಲ್ಲ. ಯಾರೂ ಕೂಡ ಒಂದೇ ಒಂದು ಬಂಡಾಯದ ಸೊಲ್ಲೆತ್ತಿಲ್ಲ. ಇದು ಬಿ ಜೆ ಪಿ ವಿಶೇಷ. ಸಿದ್ದರಾಮಯ್ಯದೊಂದು ಪಕ್ಷ, ಡಿ ಕೆ ಶಿವಕುಮಾರ್ ಒಂದು ಪಕ್ಷ ಅಂತ ಅನ್ಬೋದು. ಆದರೆ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಏನು ಹೇಳಿಕೆ ಕೊಡಬೇಕು ಜನಕ್ಕೆ ಅನ್ನೋದಾದರೂ ಕೂಡ ಅವ್ರು ಹೇಳಿಕೆಗಳು ಕೊಟ್ಟರೆ.
ದಾವಣಗೆರೆ ಜಿಲ್ಲೆಯ ಆರು ಶಾಸಕರಲ್ಲಿ ಒಬ್ಬರಿಗೆ ಸಚಿವ ಸ್ಥಾನ ಕೇಳೋದು ತಪ್ಪಲ್ಲ ಅಂತ ಉಸ್ತುವಾರಿ ಸಚಿವ ಬೈರತಿ ಬಸವರಾಜು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದಾವಣಗೆರೆಯಲ್ಲಿ ಹಿರಿಯ ಶಾಸಕರಿದ್ದಾರೆ, ಜಿಲ್ಲೆಗೆ ಸಚಿವ ಸ್ಥಾನ ನೀಡೋದ್ರಲ್ಲಿ ತಪ್ಪಿಲ್ಲ, ಈ ಬಗ್ಗೆ ನಾನು ಕೂಡ ಸಿಎಂಗೆ ಒತ್ತಾಯ ಮಾಡಿದ್ದೀನಿ ಅಂತ ಬಸವರಾಜು ಹೇಳಿದ್ರು. ಸಚಿವ ಸ್ಥಾನ ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಂತ ವಿಚಾರ, ಅವ್ರು ಏನೇ ಮಾಡಿದ್ರು ನಾವು ಆ ತೀರ್ಮಾನಕ್ಕೆ ಬದ್ಧ ಅಂತ ಹೇಳಿದ್ದಾರೆ.
ಎಲ್ರಿಗೂ ಕೂಡ ಇವತ್ತು ಸಚಿವರಾಗಬೇಕಂತ ಆಸೆ ಇದೆ. ಈಗ ನಮ್ಮ ರವೀಂದ್ರ ಸಾಹೇಬ್ರು ಇರ್ಬೋದು, ರೇಣುಕಾಚಾರ್ಯ, ಜಿಲ್ಲೆನಲ್ಲಿ ಹಲವಾರು ಹಿರಿಯ ಸಚಿವ ಹಿರಿಯ ಸದಸ್ಯರುಗಳಿದ್ದಾರೆ. ಎಲ್ರಿಗೂ ಕೂಡ ಆಸೆ ಇರ್ತದೆ. ಆದರೆ ಆ ಆಸೆಗಳೆಲ್ಲ ಪೂರ್ಣಗೊಳಿಸೋದು ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳು ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನನಗೂ ಕೂಡ ಇದೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಯಾರ್ಯಾರು ನಾವು ಬಂದಿದ್ವಿ ಅವರೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿ ಕೈ ಹಿಡಿತಾರೆ ಅನ್ನೋ ಒಂದು ವಿಶ್ವಾಸ ನಮಗಿದೆ.
ಅಧಿಕಾರಕ್ಕಾಗಿ ಯಾರ ಬಳಿಯೂ ಭಿಕ್ಷೆ ಬೇಡಲ್ಲ ಅಂತ ಕಲಬುರಗಿಯಲ್ಲಿ ಮಾಲಿಕಯ್ಯ ಗುತ್ತೇದಾರ್ ಹೇಳಿದ್ದಾರೆ. ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರೋ ಮಾಲಿಕಯ್ಯ ಗುತ್ತೇದಾರ್ ನನ್ನನ್ನು ಸಚಿವರನ್ನಾಗಿಸಿ ಎಂಎಲ್ಸಿಯನ್ನಾಗಿಸಿ ಅಂತ ಯಾರ ಮನೆ ಬಳಿಯೂ ಹೋಗಲ್ಲ. ಈ ಮಾಲಿಕಯ್ಯ ಗುತ್ತೇದಾರ್ ಭಿಕ್ಷೆ ಬೇಡೋ ಜಾಯಮಾನದವನಲ್ಲ ಅಂತ ಹೇಳಿದ್ದಾರೆ. ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಸ್ಥಾನ ನೀಡಿದೆ, ಸದ್ಯಕ್ಕೆ ಅಷ್ಟಕ್ಕೆ ತೃಪ್ತಿ ಪಡ್ಕೊಳ್ತೇನೆ ಅಂದ್ರು. ಇನ್ನು ರಾಜ್ಯ ಸಚಿವ ಸಂಪುಟ ವಿಸ್ತರಣೆ ಆಗಬೇಕು, ಇದರಲ್ಲಿ ಕಲಬುರಗಿ ಜಿಲ್ಲೆಗೂ ಸಚಿವ ಸ್ಥಾನ ಸಿಗಬೇಕು ಅಂತ ಹೇಳಿದ್ದಾರೆ. ಅಲ್ಲದೆ ಜಿಲ್ಲೆಗೆ ಬಾರದ ಉಸ್ತುವಾರಿ ಸಚಿವ ಗೋವಿಂದ ಕಾರಜೋಳ ಅವರನ್ನು ಬದಲಾಯಿಸಬೇಕು, ಈ ಭಾಗದವರಿಗೆ ಜಿಲ್ಲೆಯ ಉಸ್ತುವಾರಿ ಕೊಡಬೇಕು ಅಂತ ಮಾಲಿಕಯ್ಯ ಗುತ್ತೇದಾರ್ ಒತ್ತಾಯಿಸಿದ್ದಾರೆ.
ಉಪಾಧ್ಯಕ್ಷ ಕೊಟ್ಟರೆ ಸಾಕು, I am very happy. ಪಕ್ಷದ ಕೆಲಸ ಮಾಡ್ತಾ ಇದ್ದೀನಿ. ಮಾಲಿಕೆ ಗೊತ್ತಿರ ಯಾವಾಗ ಭಿಕ್ಷೆ ಬೇಡವಲ್ಲ, ಹೋಗಿ ಮನೆ ಕಾಯ್ದು ನಾನು ಮಾಡ್ರಿ ಅಂತ ಅವಶ್ಯಕತೆ ನನಗೆ ಬಂದಿಲ್ಲ. ಶೀಘ್ರದಲ್ಲೇ ಸಂಪುಟ ಪುನರಚನೆ ಮಾಡಿ ಜಿಲ್ಲಾವಾರು ಸಮರ್ಥವಾಗಿ ನೀವು ಹೇಳಿದ್ರಿ ಕಾರಜೋಳ ಎರಡವ ಅವರು ಅದು ಅಂಥಲ್ಲಿ ಇನ್ನೂ ಭಾಳ ಮಂದಿ ಮಿನಿಸ್ಟರ್ ಅವ್ರು ಕೊಡಲಿ. ಕಾರಜೋಳ ಗುಲ್ಬರ್ಗ ಇಂಟ್ರೆಸ್ಟ್ ಇಲ್ಲ ಬೇರೆ ಕೊಡಲಿ. ರಾಜ್ಯ ಉಪಾಧ್ಯಕ್ಷ.
ಬಸವ ಕಲ್ಯಾಣ ಕ್ಷೇತ್ರಕ್ಕೆ ಶೀಘ್ರದಲ್ಲೇ ಚುನಾವಣೆ ಘೋಷಣೆಯಾಗಲಿದ್ದು ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಬಿವೈ ವಿಜಯೇಂದ್ರ ಕಾರ್ಯತಂತ್ರ ರೂಪಿಸ್ತಾ ಇದ್ದಾರೆ. ಬಸವ ಕಲ್ಯಾಣದಲ್ಲಿ ಮಾತನಾಡಿದ ವಿಜಯೇಂದ್ರ, ಈವರೆಗೂ ಶಿರಾ ಕ್ಷೇತ್ರದಲ್ಲಿ ಬಿಜೆಪಿ ಗೆದ್ದೇ ಇರಲಿಲ್ಲ, ಅಲ್ಲಿನ ಜನ ಈಗ ಬಿಜೆಪಿಗೆ ಮತ ನೀಡಿದ್ದಾರೆ. ಜಾತಿ ರಾಜಕಾರಣ ಮಾಡೋರಿಗೆ ಉಪಚುನಾವಣೆ ಫಲಿತಾಂಶ ತಕ್ಕ ಉತ್ತರ ಕೊಟ್ಟಿದೆ. ಅದೇ ರೀತಿ ಮಸ್ಕಿ ಬಸವ ಕಲ್ಯಾಣ ಉಪಚುನಾವಣೆ ಬಿಜೆಪಿಗೆ ಸವಾಲಾಗಿದ್ದು ಇದನ್ನು ಗಂಭೀರವಾಗಿ ಪರಿಗಣಿಸ್ತೀವಿ. ಗೆಲ್ಲುವ ಸರ್ವಸಮ್ಮತ ಅಭ್ಯರ್ಥಿಗಳನ್ನ ಬಿಜೆಪಿ ಆಯ್ಕೆ ಮಾಡಲಿದೆ ಅಂತ ಹೇಳಿದ್ರು. ಇನ್ನು ನಾನು ಬಸವ ಕಲ್ಯಾಣ ಕ್ಷೇತ್ರದ ಅಭ್ಯರ್ಥಿಯಲ್ಲ, ಬಿಜೆಪಿಯಿಂದ ಬಸವ ಕಲ್ಯಾಣದಲ್ಲಿ ಯಾರೇ ಸ್ಪರ್ಧಿಸಿದ್ರು ಗೆಲ್ತಾರೆ ಅಂತ ಹೇಳಿದ್ರು.
ನಾನು ಮತ್ತೊಮ್ಮೆ ಪುನರುಚ್ಚಾರ ಮಾಡ್ತೇನೆ, ಭಾರತೀಯ ಜನತಾ ಪಾರ್ಟಿ ಗೆಲ್ಲುವ ಕುದುರೆಯನ್ನ ಈ ಕ್ಷೇತ್ರದಿಂದ ಆಯ್ಕೆ ಮಾಡ್ತಾರೆ.
ನೀವಂತೂ ಇಲ್ಲ ಸರ್, ಹಂಗಾರೆ ಆಕಾಂಕ್ಷೆ ಆಕಾಂಕ್ಷಿ ನೀವಂತೂ ಇಲ್ಲ.
ಏನಣ್ಣ ಪ್ರಶ್ನೆ ಎಲ್ಲ, ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷನಾಗಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ನಳಿನ್ ಕುಮಾರ್ ಕಟೀಲ್ಜಿಯವರು ಏನು ನನಗೆ ಕೆಲಸವನ್ನು ಕೊಡ್ತಾರೆ, ಗುರಿಯನ್ನು ಕೊಡ್ತಾರೆ, ಸವಾಲನ್ನು ಕೊಡ್ತಾರೆ. ನಾನು ಕೂಡ ಪಕ್ಷದ ಕಾರ್ಯಕರ್ತನಾಗಿ ಅವ್ರು ಕೊಟ್ಟಂಥ ಗುರಿಯನ್ನು ತಲುಪೋದಷ್ಟೇ ನನ್ನ ಕೆಲಸ.
ಶೀಘ್ರದಲ್ಲೇ ಮಸ್ಕಿ ಉಪಚುನಾವಣೆ ಘೋಷಣೆಯಾಗಲಿದೆ. ಮಸ್ಕಿ ಗೆಲುವಿಗೆ ಬಿಜೆಪಿ ರಣತಂತ್ರವನ್ನ ರೂಪಿಸಿದೆ. ಶಿರಾ ಬೈ ಎಲೆಕ್ಷನ್ ಗೆಲುವಿಗೆ ಮಾದಲೂರು ಕೆರೆಗೆ ನೀರು ಹರಿಸೋ ಭರವಸೆಯನ್ನ ನೀಡಲಾಗಿತ್ತು. ಅದೇ ರೀತಿ ಮಸ್ಕಿಯಲ್ಲೂ ನೀರಾವರಿ ವಿಷಯವನ್ನ ಇಟ್ಕೊಂಡು ಮತಯಾಚನೆ ಮಾಡಲಿದ್ದಾರೆ. ಮಸ್ಕಿಯಲ್ಲಿ ನೆನೆಗುದಿಗೆ ಬಿದ್ದಿರುವ ನೀರಾವರಿ ಯೋಜನೆಗಳನ್ನ ಪೂರ್ಣಗೊಳಿಸೋ ಪ್ಲಾನ್ ಮಾಡಲಾಗ್ತಾ ಇದೆ. ಈ ಕುರಿತು ಇಷ್ಟರಲ್ಲಿಯೇ ಮಸ್ಕಿಯ ನಿಯೋಗ ಮುಖ್ಯಮಂತ್ರಿಗಳ ಬಳಿ ಹೋಗಿ ಮಂಜೂರಾತಿ ಪಡೆಯಲಾಗುತ್ತೆ ಅಂತ ವಿಧಾನ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ತಿಳಿಸಿದ್ದಾರೆ.
ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಕುಟುಂಬ ಸಮೇತ ಕಬ್ಬಾಳಮ್ಮ ದರ್ಶನವನ್ನು ಪಡೆದಿದ್ದಾರೆ. ಕನಕಪುರದಲ್ಲಿರುವಂತಹ ಇಷ್ಟ ದೇವತೆ ಸನ್ನಿಧಿಗೆ ತೆರಳಿ ಡಿಕೆಶಿ ಫ್ಯಾಮಿಲಿ ಪೂಜೆಯನ್ನ ಸಲ್ಲಿಕೆ ಮಾಡಿದೆ. ದೀಪಾವಳಿ ಹಿನ್ನೆಲೆಯಲ್ಲಿ ಡಿಕೆಶಿ ಕುಟುಂಬ ಶುಕ್ರವಾರದ ಪೂಜೆ ಸಲ್ಲಿಕೆ ಮಾಡಿದೆ. ಮೊದಲಿಗೆ ತಮ್ಮ ಮನೆ ದೇವರಾದ ಕನಕಪುರದ ಕೆಂಕೇರಮ್ಮನಿಗೆ ಪೂಜೆ ಸಲ್ಲಿಸಿದ ಬಳಿಕ ಸಾತನೂರು ಸಮೀಪದ ಕಬ್ಬಾಳು ಗ್ರಾಮದಲ್ಲಿನ ಕುಲದೇವತೆ ಕಬ್ಬಾಳಮ್ಮನಿಗೆ ವಿಶೇಷ ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ಪತ್ನಿ ಉಷಾ, ಪುತ್ರಿ ಐಶ್ವರ್ಯ ಪೂಜೆಯಲ್ಲಿ ಪಾಲ್ಗೊಂಡಿದ್ರು.
ರಾಜ್ಯ ಸರ್ಕಾರ ನವೆಂಬರ್ ಹದಿನೇಳರಿಂದ ಕಾಲೇಜ್ ಹಾಗೂ ಹಾಸ್ಟೆಲ್ಗಳನ್ನು ಆರಂಭಿಸಲು ಚಿಂತನೆ ನಡೆಸಿದೆ. ಈ ಹಿನ್ನೆಲೆಯಲ್ಲಿ ಕಾಲೇಜ್ ಅಥವಾ ಹಾಸ್ಟೆಲ್ಗೆ ಬರುವ ವಿದ್ಯಾರ್ಥಿಗಳಿಗೆ ಹಾಗೂ ಸಿಬ್ಬಂದಿಗೆ ಎಪ್ಪತ್ತೆರಡು ಗಂಟೆಗಳ ಮುಂಚೆ ಕೋವಿಡ್ ಟೆಸ್ಟ್ ಕಡ್ಡಾಯವಾಗಿ ಮಾಡಬೇಕು. ಅಲ್ಲದೆ ಎಲ್ಲ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಶಿಕ್ಷಕರೇತರ ಸಿಬ್ಬಂದಿ, ಹಾಸ್ಟೆಲ್ ಸಿಬ್ಬಂದಿಗೆ ಉಚಿತ ಕೋವಿಡ್ ಪರೀಕ್ಷಾ ವ್ಯವಸ್ಥೆ ಮಾಡುವಂತೆ ಆರೋಗ್ಯ ಇಲಾಖೆ ಆಯುಕ್ತರು ಆದೇಶವನ್ನು ಹೊರಡಿಸಿದ್ದಾರೆ. ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ಉಚಿತ ಕೋವಿಡ್ ಪರೀಕ್ಷೆಗೆ ವ್ಯವಸ್ಥೆ ಮಾಡುವಂತೆ ಸೂಚಿಸಲಾಗಿದೆ. ಕೋವಿಡ್ ನೆಗೆಟಿವ್ ರಿಪೋರ್ಟ್ ಇದ್ದವರಿಗೆ ಮಾತ್ರ ಪ್ರವೇಶ ಸಿಗಲಿದೆ. ಇನ್ನು ಎಸ್ಎಂಎಸ್ ಅಥವಾ ಆನ್ಲೈನ್ ಮೂಲಕ ಕೋವಿಡ್ ರಿಪೋರ್ಟ್ ಸಿಗೋ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ.
ಹಾವೇರಿ ಜಿಲ್ಲೆಯ ಜನರ ಬಹುದಿನಗಳ ಬೇಡಿಕೆಯಾಗಿದ್ದ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಕಟ್ಟಡದ ಶಂಕುಸ್ಥಾಪನೆ ನೆರವೇರಿಸಲಾಯಿತು. ವರ್ಚುವಲ್ ವಿಡಿಯೋ ಮೂಲಕ ಸಿಎಂ ಬಿಎಸ್ ಯಡಿಯೂರಪ್ಪ ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ಇನ್ನು ಹಾವೇರಿ ತಾಲೂಕಿನ ದೇವಗಿರಿ ಯಲ್ಲಾಪುರ ಗ್ರಾಮದ ಹೊರವಲಯದಲ್ಲಿರುವಂತಹ ಐವತ್ತಾರು ಎಕರೆ ವಿಶಾಲವಾದ ಪ್ರದೇಶದಲ್ಲಿ ನಾನೂರ ಎಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಸಿದ್ಧವಾಗ್ತಿರುವಂತಹ ವೈದ್ಯಕೀಯ ಕಾಲೇಜು ನಿರ್ಮಾಣದ ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಗೃಹ ಸಚಿವ ಬಸವರಾಜ ಬೊಮ್ಮಾಯಿ, ವೈದ್ಯಕೀಯ ಶಿಕ್ಷಣ ಇಲಾಖೆ ಸಚಿವ ಡಾಕ್ಟರ್ ಕೆ ಸುಧಾಕರ್, ಸ್ಥಳೀಯ ಶಾಸಕರು ಹಾಗೂ ಜನಪ್ರತಿನಿಧಿಗಳು ಭಾಗವಹಿಸಿದರು.
ಮಾಜಿ ಸಚಿವ ರುದ್ರಪ್ಪ ಲಮಾಣಿ ಪುತ್ರನಿಗೆ ಈಗ ಸಿಸಿಬಿ ಕಂಟಕ ಶುರುವಾಗಿದೆ. ಡ್ರಗ್ ಪೆಡ್ಲರ್ಗಳಿಗೆ ನೆರವು ನೀಡಿದ ಆರೋಪದ ಮೇಲೆ ಬಂಧನಕ್ಕೊಳಗಾಗಿರುವ ದರ್ಶನ್ ಲಮಾಣಿಗೆ ಸಿಸಿಬಿ ತನಿಖೆಯ ಬಿಸಿ ಶುರುವಾಗಿದೆ. ದರ್ಶನ್ ಲಮಾಣಿಯನ್ನ ಸಿಸಿಬಿ ಹೆಚ್ಚಿನ ವಿಚಾರಣೆಗಾಗಿ ವಶಕ್ಕೆ ಪಡೆದಿದೆ. ಡಾರ್ಕ್ ನೆಟ್ ವೆಬ್ ಮೂಲಕ ಡ್ರಗ್ ಸರಬರಾಜು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಂಪೇಗೌಡ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಕೇಸ್ ಸಿಸಿಬಿಗೆ ವರ್ಗಾಯಿಸಲಾಗಿದೆ. ಪ್ರಕರಣದ ಎಂಟು ಆರೋಪಿಗಳನ್ನ ಸಿಸಿಬಿ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಆರೋಪಿಗಳಾದ ದರ್ಶನ್ ಲಮಾಣಿ, ಸುಜಯ್, ಸುನೀಶ್, ಹೇಮಂತ್ ಸೇರಿ ಎಲ್ಲ ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಸಿಸಿಬಿ ವಶಕ್ಕೆ ಪಡೆದಿದೆ. ಹೆಚ್ಚಿನ ತನಿಖೆಗಾಗಿ ಒಂಬತ್ತು ದಿನ ನ್ಯಾಯಾಲಯ ಸಿಸಿಬಿ ವಶಕ್ಕೆ ನೀಡಿದೆ.
ಬೆಂಗಳೂರು ಹೊರವಲಯದ ಆನೇಕಲ್ನ ಹಲವೆಡೆ ಭಾರೀ ಮಳೆಯಾಗಿದೆ. ಮಳೆಯಿಂದಾಗಿ ರಸ್ತೆಗೆ ಮಳೆ ನೀರು ನುಗ್ಗಿದ್ದು ರಸ್ತೆಗಳೆಲ್ಲ ಕೆರೆಯಂತಾಗಿದೆ. ಜಿಗಣಿ ಮತ್ತು ಆನೇಕಲ್ ನಡುವಿನ ಬನ್ನೇರುಘಟ್ಟ ರಸ್ತೆಯ ಮೇಲೆ ನೀರು ನಿಂತಿದ್ದು ವಾಹನ ಸಂಚಾರ ಅಸ್ತವ್ಯಸ್ತವಾಗಿದೆ. ಕೆರೆಯಂತಹ ರಸ್ತೆಯಲ್ಲಿ ವಾಹನ ಸವಾರರು ಹರಸಾಹಸ ಪಡ್ತಾ ಇದ್ದಾರೆ. ಪ್ರತಿ ಬಾರಿ ಸಣ್ಣ ಮಳೆಯಾದರೂ ರಸ್ತೆಗಳೆಲ್ಲ ಕೆರೆಯಂತಾಗ್ಬಿಡ್ತಾವೆ. ಅವೈಜ್ಞಾನಿಕ ಕಾಮಗಾರಿಯಿಂದ ರಸ್ತೆಗೆ ಮಳೆ ನೀರು ನುಗ್ತಾ ಇದೆ ಅಂತ ವಾಹನ ಸವಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಬೆಳಗ್ಗಿನಿಂದಲೂ ಮೋಡ ಕವಿದ ವಾತಾವರಣ ಇತ್ತು. ಸಂಜೆ ಆಗ್ತಾ ಇದ್ದಂತೆ ಬೆಂಗಳೂರಿನ ಹಲವು ಕಡೆ ತುಂತುರು ಮಳೆಯಾಗಿದೆ. ಮಳೆಯಿಂದಾಗಿ ಮನೆಗಳಿಗೆ ತೆರಳ್ತಾ ಇದ್ದ ವಾಹನ ಸವಾರರು ಪರದಾಡಿದ್ರು. ಹಲವೆಡೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. Majestic Corporation Circle, K R Market, Yeshwanthpur, Vijayanagar ಸೇರಿದಂತೆ ಹಲವೆಡೆ ತುಂತುರು ಮಳೆಯಾಗಿದೆ.
ಬೆಂಗಳೂರಲ್ಲಿ ತರಕಾರಿ ನೆಪದಲ್ಲಿ ಗಾಂಜಾ ಸಾಗಾಟ ಮಾಡ್ತಾ ಇದ್ದ ಆರೋಪಿಯೊಬ್ಬನನ್ನ ಪೊಲೀಸರು ಬಂಧಿಸಿದ್ದಾರೆ. ತಿರುಪತಿಯಿಂದ ಬೆಂಗಳೂರಿಗೆ ಬರ್ತಾ ಇದ್ದ ಇಪ್ಪತ್ತೇಳು ಲಕ್ಷ ಮೌಲ್ಯದ ನೂರ ಹತ್ತು ಕೆಜಿ ಗಾಂಜಾವನ್ನ ರಾಜಗೋಪಾಲನಗರ ಪೊಲೀಸರು ಜಪ್ತಿ ಮಾಡಿಕೊಂಡಿದ್ದಾರೆ. ತಿರುಪತಿಯಿಂದ ಬೆಂಗಳೂರಿಗೆ ಆರೋಪಿ ಶಿವಕುಮಾರ್ ಗಾಂಜಾ ತರ್ತಾ ಇದ್ದ ಅಂತ ಹೇಳಲಾಗಿದೆ. ರಾಜಗೋಪಾಲನಗರದ ಜಿಕೆಡಬ್ಲ್ಯೂ ಮೈದಾನಕ್ಕೆ ಬರ್ತಾ ಇದ್ದ ಆರೋಪಿಯನ್ನ ಬಂಧಿಸಲಾಗಿದೆ. ಆರೋಪಿ ಶಿವಕುಮಾರ್ ಆಂಧ್ರದ ತಿರುಪತಿ, ಕರ್ನೂಲ್ಗೆ ತರಕಾರಿ ತರೋಕೆ ಹೋಗ್ತಾ ಇದ್ದ. ಈ ವೇಳೆ ತರಕಾರಿ ಟೆಂಪೋದಲ್ಲಿ ಗಾಂಜಾ ಸಾಗಾಟ ಮಾಡ್ತಿದ್ದ ಅಂತ ಹೇಳಲಾಗಿದೆ. ಆರೋಪಿ ಮನೆಯಲ್ಲಿ ಹದಿನೇಳು ಕೆಜಿ ಗಾಂಜಾ ಪತ್ತೆಯಾದರೆ ಹೆಚ್ಚಿನ ತನಿಖೆ ವೇಳೆ ಚಿಕ್ಕಬಳ್ಳಾಪುರದ ಮತ್ತೊಂದು ಮನೆಯಲ್ಲಿ ತೊಂಬತ್ಮೂರು ಕೆಜಿ ಗಾಂಜಾ ಪತ್ತೆಯಾಗಿದೆ.
ರಾಮ ಜನ್ಮಭೂಮಿಯ ಅಯೋಧ್ಯೆಯಲ್ಲಿ ದೀಪೋತ್ಸವ ಬೆಳಗಲಾಯಿತು. ಸರಯು ನದಿಯ ಪ್ರವೇಶ ದ್ವಾರವು ದೀಪಗಳಿಂದ ಕಂಗೊಳಿಸಿತು. ಇಡೀ ಅಯೋಧ್ಯ ಮಹಾನಗರವು ದೀಪೋತ್ಸವದಿಂದ ಸಿಂಗಾರಗೊಂಡಿತ್ತು. ಎಲ್ಲ ಮಠಗಳು, ದೇವಾಲಯಗಳು ಮತ್ತು ವೈಯಕ್ತಿಕ ಮನೆಗಳು ಸಹ ದೀಪ ಬೆಳಗಿಸಲಾಯಿತು. ಅಲ್ಲದೆ ಅಯೋಧ್ಯೆಯ ಸರಯು ನದಿಯ ದಡದಲ್ಲಿ ಲೇಸರ್ ಪ್ರದರ್ಶನ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಇವತ್ತಿನ ಮೇಜರ್ ಸುದ್ದಿ ಜೊತೆಗೆ ಕ್ಷಣ ಕ್ಷಣದ ಅಪ್ಡೇಟ್ಸ್ ನೀವು ಕೂತಲ್ಲೇ ಪಡ್ಕೋಬೇಕು ಅಂತಂದ್ರೆ ನಮ್ಮ web page news eighteen Kannada dot ಕಾಮ್ಗೆ login ಮಾಡಿ. ಉಳಿದಿರೋ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.
ರಾಜ್ಯದಲ್ಲಿ ಇಂದು ಒಂದೇ ದಿನ ಎರಡು ಸಾವಿರದ ಹದಿನಾರು ಹೊಸ ಕೊರೋನಾ ಕೇಸ್ ಪತ್ತೆಯಾಗಿದೆ. ಇಂದು ಹದಿನೇಳು ಮಂದಿ ಕೊರೋನಾಯಿಂದ ಸಾವನ್ನಪ್ಪಿದ್ದಾರೆ. ಇಂದು ಮೂರು ಸಾವಿರದ ನಾಲ್ನೂರ ನಲವತ್ಮೂರು ಮಂದಿ ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ.
ತಾಂತ್ರಿಕ ದೋಷದ ಹಿನ್ನೆಲೆಯಲ್ಲಿ ನೌಕಾ ಹೆಲಿಕಾಪ್ಟರ್ ಉತ್ತರ ಕನ್ನಡ ಜಿಲ್ಲೆಯ ದಾಸನಕೊಪ್ಪ ಗ್ರಾಮದಲ್ಲಿ ತುರ್ತು ಭೂಸ್ಪರ್ಶ ಮಾಡಿದೆ. ಆಗಸದಲ್ಲಿ ಕೆಲ ನಿಮಿಷಗಳ ಕಾಲ ಹಾರಾಡಿದ ಹೆಲಿಕಾಪ್ಟರ್ ನಂತರ ಗ್ರಾಮದಲ್ಲಿ ಭೂಸ್ಪರ್ಶ ಮಾಡಿದೆ.
ಕೃಷಿ ಸಚಿವ ಬಿಸಿ ಪಾಟೀಲ್ ಈ ಬಾರಿ ತಮ್ಮ ಹುಟ್ಟುಹಬ್ಬವನ್ನ ರೈತರೊಂದಿಗೆ ಕಳೆಯಲು ನಿರ್ಧರಿಸಿದ್ದಾರೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಮಡುವಿನಕೋಡಿ ಗ್ರಾಮದಲ್ಲಿ ರೈತರೊಂದಿಗೆ ಒಂದು ದಿನ ಹೆಸರಿನ ವಿಶೇಷ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ.
ರಾಯಚೂರು ಜಿಲ್ಲೆಯಲ್ಲಿ ಈ ಬಾರಿ ಉತ್ತಮ ಮಳೆಯಾಗಿದ್ದು ಭತ್ತದ ಕಟಾವು ನಡೆದಿದೆ. ಆದರೆ ಮಾರುಕಟ್ಟೆಯಲ್ಲಿ ಭತ್ತದ ದರ ಇಳಿಕೆಯಾಗಿದೆ. ಕೇಂದ್ರ ಸರ್ಕಾರ ಘೋಷಣೆ ಮಾಡದಂತೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭ ಮಾಡಬೇಕು ಅಂತ ರೈತರು ಒತ್ತಾಯವನ್ನು ಮಾಡಿದ್ದಾರೆ.
ಕಡಲನಗರಿ ಮಂಗಳೂರಿನಲ್ಲಿ ನದಿಯ ಒಡಲು ಬಗೆದು ಮರಳು ತೆಗಿತಾ ಇದ್ದ ಅಕ್ರಮ ಮರಳು ದಂಧೆಕೋರರು ಇದೀಗ ಸಮುದ್ರದ ಮರಳಿಗೆ ಕನ್ನ ಹಾಕ್ತಾ ಇದ್ದಾರೆ. ಉಲ್ಲಾಳದ ಕೋಟೆಪುರ ಕೋಡಿ ಕಡಲ ತೀರಗಳಲ್ಲಿ ಸಮುದ್ರ ಮರಳಿನ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ.
ರಾಜ್ಯ, ದೇಶ, ವಿದೇಶದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಪ್ರತಿ ಕ್ಷಣ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಕೂತಲ್ಲೇ ಅಪ್ಡೇಟ್ ಆಗಬೇಕು ಅಂತಂದ್ರೆ ನಮ್ಮ web page news eighteen Kannada dot ಕಾಮ್ಗೆ login ಆಗಿ. ಉಳಿದಿರೋ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.
ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆಯ ಲಿಂಗದಹಳ್ಳಿಯಲ್ಲಿ ಕಳ್ಳರು ದನಗಳನ್ನ ಕದ್ದು ಹೋಗ್ತಾ ಇದ್ರು. ಈ ವೇಳೆ ಅಡ್ಡಗಟ್ಟಿದ ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾಗಿದ್ರು. ಪಿಎಸ್ಐ ರಫೀಕ್ ದನಗಳರ ಮೇಲೆ ಐದು ಸುತ್ತು ಗುಂಡು ಹಾರಿಸಿದ್ದಾರೆ.
ಚಾಮರಾಜನಗರದ ಮಲೆ ಮಹದೇಶ್ವರ ಹುಂಡಿಗೆ ಕೋಟಿಗಟ್ಟಲೆ ಕಾಣಿಕೆ ಹರಿದು ಬಂದಿದೆ. ಐವತ್ನಾಲ್ಕು ದಿನಗಳ ಬಳಿಕ ಹುಂಡಿ ಎಣಿಕೆ ನಡೆದಿದ್ದು ಎರಡು ಕೋಟಿ ಇಪ್ಪತ್ತೊಂದು ಲಕ್ಷದ ಮೂವತ್ತೆರಡು ಸಾವಿರ ನಗದು ಹಣ ಸಂಗ್ರಹವಾಗಿದೆ.
ಟೊಯೋಟಾ ಕಂಪನಿಯ ನಲವತ್ತು ಜನ ಕಾರ್ಮಿಕರನ್ನ ಏಕಾಏಕಿ ವಜಾ ಮಾಡಿದ್ದಕ್ಕೆ ಕಾರ್ಮಿಕರು ಪ್ರತಿಭಟನೆ ಮಾಡ್ತಿದ್ದಾರೆ. ಕಳೆದ ನಾಲ್ಕು ದಿನಗಳಿಂದ ರಾಮನಗರ ಜಿಲ್ಲೆಯ ಬಿಡದಿ ಕೈಗಾರಿಕಾ ಪ್ರದೇಶದಲ್ಲಿರೋ ಟೊಯೋಟಾ ಕಿರ್ಲೋಸ್ಕರ್ ಮೋಟಾರ್ಸ್ ಕಾರ್ಖಾನೆ ಮುಂದೆ ಕಾರ್ಮಿಕರು ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ.
ಉತ್ತರ ಕರ್ನಾಟಕದ ವಿಜಯಪುರ ಜಿಲ್ಲೆ ಭೀಮಾ ತೀರದ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಒಂದು ಸಾವಿರ ಕುಟುಂಬಕ್ಕೆ ಆಹಾರ ಪದಾರ್ಥ ಮತ್ತು ಅಗತ್ಯ ವಸ್ತುಗಳನ್ನು ಶಾಂತಕೃಷ್ಣಮೂರ್ತಿ ಫೌಂಡೇಶನ್ ವತಿಯಿಂದ ವಿತರಣೆ ಮಾಡಲಾಯಿತು.
ಜಮ್ಮು ಕಾಶ್ಮೀರದ ಗಡಿ ನಿಯಂತ್ರಣ ರೇಖೆಯಲ್ಲಿ ಕದನ ವಿರಾಮ ಉಲ್ಲಂಘಿಸಿದ ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೇನೆ ಪ್ರತಿ ದಾಳಿ ನಡೆಸಿದೆ. ದಾಳಿಯಲ್ಲಿ ಪಾಕ್ ಸೇನೆಯ ಎಸ್ಎಸ್ಜಿ ಕಮಾಂಡೋ ಸೇರಿದಂತೆ ಎಂಟು ಮಂದಿ ಸೈನಿಕರನ್ನ ಹತ್ಯೆಗೈಯಲಾಗಿದೆ.
ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ news eighteen Kannada.
ಜಾಲ ನಮ್ಮದು, ಬಲ ನಿಮ್ಮದು.